ಸ್ನೇಹಿತರೆ ನಮಸ್ಕಾರ, ನಿಜ ಜೀವನಕ್ಕೆ ಸ್ವಾಗತ. ಧರ್ಮಸ್ಥಳಕ್ಕೆ ಹೋದ್ರೆ ಮಂಜುನಾಥನ ದರ್ಶನವನ್ನ ಮಾತ್ರ ನೋಡ್ಕೊಂಬರೋರು ಎಷ್ಟೋ ಜನ ಇರ್ತಾರೆ. ಆದ್ರೆ ಧರ್ಮಸ್ಥಳದಲ್ಲೇ ಅನೇಕ ನೋಡುವಂತಹ ಸ್ಥಳಗಳಿವೆ, ಅವುಗಳನ್ನ ಒಂದೊಂದಾಗಿ ನೋಡ್ಕೊಂಬರೋಣ. ಅವುಗಳಲ್ಲಿ ಹಳೆಯ ಸ್ನಾನಘಟ್ಟದ ಬದಲಾಗಿ ಹೊಸ ಸ್ನಾನಘಟ್ಟವನ್ನೂ ಕೂಡ ನೋಡ್ಕೊಂಬರೋಣ. ಕೋಟ್ಯಂತರ ಭಕ್ತರ ಆರಾಧ್ಯ ದೈವವಾದ ಧರ್ಮಸ್ಥಳದ ಮಂಜುನಾಥ ಅಂತ ಅಂದ್ರೆ ಎಷ್ಟೇ ವಿವಾದಗಳಿದ್ರೂ ಕೂಡ ಹೇಳತೀರಲಾಗದ ಭಯ ಭಕ್ತಿಯ ದೈವಿಕ ಸ್ಥಳ. ಇಲ್ಲಿಗೆ ಬರುವ ಭಕ್ತರು ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡಿ ತಮ್ಮ ಪಾಪಗಳನ್ನ ತೊಳೆದುಕೊಂಡ್ವಿ ಅಂತ ಹೇಳಿ ಮಂಜುನಾಥನ ದರ್ಶನಕ್ಕೆ ಹೋಗುವಂತಹ ನಂಬಿಕೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಪ್ರತಿದಿನ ಸಾವಿರಾರು ಜನ ಭಕ್ತರು ಬರೋದ್ರಿಂದ ಆ ನೇತ್ರಾವತಿ ನದಿಯ ಪಕ್ಕದಲ್ಲಿ ಸ್ನಾನ ಮಾಡ್ಲಿಕ್ಕೂ ಕೂಡ ಜಾಗ ಇರಲ್ಲ.
ಸ್ನೇಹಿತರೆ, ಧರ್ಮಸ್ಥಳಕ್ಕೆ ಹೋಗೋ ದಾರಿಲಿ ನೇತ್ರಾವತಿ ನದಿ ಹರಿತಾ ಇದೆಯಲ್ಲ, ಅಲ್ಲಿ ಎಲ್ಲರೂ ಸ್ನಾನ ಮಾಡಕ್ಕೆ ಹೋಗ್ ಹೋಗ್ತಾರೆ. ಆದರೆ ಇಲ್ಲಿ ಈಗ ನಾವು ಈಜಾಡ್ತಾ ಇರೋತಾಗ ಅಥವಾ ನಾವು ಸ್ನಾನ ಮಾಡೋತ್ತಾಗ ಬಂದರೆ ನಿಮಗೆ ಅನುಕೂಲ ಜಾಸ್ತಿ. ಇಲ್ಲಿ ತುಂಬ ಕಡಿಮೆ ಜನ ಇರ್ತಾರೆ, ಆರಾಮಾಗಿ ಸ್ನಾನ ಮಾಡ್ಕೊಂಡು ನೆಮ್ಮದಿಯಾಗಿ ಹೋಗ್ಬೋದು. ಇಲ್ಲ ಅಂದರೆ ಅಲ್ಲಿ ಜಾಸ್ತಿ ಜನ, ಪಾಪ ಕ್ರೌಡ್ ಜಾಸ್ತಿ ಜನ ಇರ್ತಾರಲ್ಲ, ಆವಾಗ ಅಲ್ಲಿ ಸ್ನಾನ ಮಾಡಲಿಕ್ಕೆ ಎಲ್ಲ ಸಮಸ್ಯೆ ಆಗುತ್ತೆ.
ನಾನು ಈ ವಿಡಿಯೋ ಮಾಡೋ ಉದ್ದೇಶ ಏನು ಅಂದ್ರೆ, ಪ್ರತಿನಿತ್ಯ ಒಂದೇ ಜಾಗಕ್ಕೆ ಸಾವಿರಾರು ಜನ ಸ್ನಾನ ಮಾಡ್ಲಿಕ್ಕೆ ಬಂದಾಗ ಅಲ್ಲಿ ಜಾಗನೂ ಇರಲ್ಲ, ಎಲ್ಲೋ ಒಂದ್ ಕಡೆ ಮನ್ಸಿಗೂ ಕೂಡ ಕಸಿವಿಸಿ ಅನ್ಸುತ್ತೆ. ಆದ್ರೆ ನಾವು ಸ್ನಾನ ಮಾಡ್ತಾ ಇರೋ ಜಾಗ ಹಳೆಯ ಸ್ನಾನಘಟ್ಟದಿಂದ ಕೇವಲ ಇನ್ನೂರು ಮೀಟರ್ ದೂರ ಇದೆ. ಜೊತೆಗೆ ನಾವು ಧರ್ಮಸ್ಥಳಕ್ಕೆ ಹೋಗುವಂತಹ ದಾರಿಲೇ ಸಿಗೋದ್ರಿಂದ ಇಲ್ಲಿ ಬಂದು ನೆಮ್ಮದಿಯಾಗಿ ಸ್ನಾನ ಮಾಡಕ್ಕೂ ಜಾಗ ಇರುತ್ತೆ. ಇಲ್ಲಿ ಸ್ನಾನ ಮಾಡೋರ್ ಸಂಖ್ಯೆನೂ ಕೂಡ ಕಡಿಮೆ ಇರುತ್ತೆ, ನೆಮ್ಮದಿಯಾಗಿ ಸ್ನಾನ ಮಾಡ್ಬೋದು. ಮತ್ತೊಂದು ವಿಚಾರ ಏನು ಅಂದ್ರೆ, ಹಳೆಯ ಸ್ನಾನಘಟ್ಟಕ್ಕೆ ಹೋಗುವಂತಹ ಶರಾವತಿ ನದಿಯ ನೀರು ಇಲ್ಲಿಂದನೇ ಹೋಗೋದ್ರಿಂದ ತುಂಬಾ ಕ್ಲೀನ್ ಆಗಿರುತ್ತೆ. ಅಲ್ಲಿ ಅಂತ ಅಂದ್ರೆ ಸೋಪು ಶಾಂಪು ಹಾಕಿ ಹಾಕಿ ಸ್ನಾನ ಮಾಡಿ ಜಲಮಾಲಿನ್ಯ ಮಾಡ್ತಾರೆ, ನೀರನ್ನ ಮಲಿನ ಮಾಡ್ತಾರೆ. ಆದ್ರೆ ಇಲ್ಲಿ ಅಷ್ಟೊಂದು ಮಲಿನ ಆಗಲ್ಲ. ಇಲ್ಲಿಗೆ ಬಂದು ನೆಮ್ಮದಿಯಾಗಿ ಸ್ನಾನ ಮಾಡ್ಕೊಂಡು ದೇವರ ದರ್ಶನಕ್ಕೆ ಹೋಗಿ ಅನ್ನೋದು ನಮ್ಮ ಮನವಿ. ಜೊತೆಗೆ ಭಕ್ತರಲ್ಲಿ ಪ್ರೇಕ್ಷಕರಲ್ಲಿ ಮನವಿ ಏನು ಅಂದ್ರೆ, ಹಳೆಯ ಸ್ನಾನಘಟ್ಟಕ್ಕೆ ಹೋದಾಗ ಸ್ನಾನ ಮಾಡ್ಬೇಕಾದ್ರೆ ಸೋಪು ಮತ್ತೆ ಶಾಂಪು ಹಾಕಿ ಗಲೀಜು ಮಾಡೇ ಮಾಡ್ತೀರಿ. ಜೊತೆಗೆ ಅಲ್ಲಿ ಸೋಪು ಶಾಂಪಿನ ಪ್ಲಾಸ್ಟಿಕ್ಗಳು, ಬಟ್ಟೆಗಳು, ಅಂಡರ್ವೇರ್ಗಳು ಇವನ್ನೆಲ್ಲ ಹಾಕಿ ಆ ಗಲೀಜ್ ಮಾಡೋದ್ರಿಂದ ಇಲ್ಲಿಂದ ಮುಂದೆ ಸಾವಿರಾರು ಜನ ಈ ನದಿಯ ನೀರನ್ನ ಕುಡಿತಾರೆ. ಅವ್ರಿಗೂ ಕೂಡ ಎಲ್ಲೋ ಒಂದ್ ಕಡೆ ಕಾಯಿಲೆ ತಂದಿಕ್ದಂಗೆ ನೀವು ಪಾಪ ಕಟ್ಕೊಂಡಂಗ ಆಗುತ್ತೆ. ಆದಷ್ಟು ಮಲಿನತೆ ಕಡಿಮೆ ಮಾಡಿ, ಜೊತೆಗೆ ನೆಮ್ಮದಿಯಾಗಿ ದರ್ಶನ ಮಾಡಿ ಅಂತ ಹೇಳ್ತಾ ನಾವು ಈಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಸ್ನೇಹಿತರೆ, ಎಷ್ಟೋ ಜನ ಭಕ್ತರು ಧರ್ಮಸ್ಥಳಕ್ಕೆ ಬಂದ್ರೆ ಧರ್ಮಸ್ಥಳದ ಮಂಜುನಾಥನ ದರ್ಶನ ಹೊರತುಪಡಿಸಿದ್ರೆ ಅಲ್ಲಿನ ವಿಶೇಷತೆಗಳನ್ನ ನೋಡೋದೇ ಇಲ್ಲ. ಅವುಗಳನ್ನ ನೋಡ್ಕೊಂಬನ್ನಿ, ಅಲ್ಲಿ ಅನೇಕ ವಿಶೇಷತೆಗಳಿವೆ. ಅವುಗಳಲ್ಲಿ ಮೊದಲನೇದೇ ಶ್ರೀ ಮಂಜುನಾಥನ ದರ್ಶನ. ಕೋಟ್ಯಂತರ ಜನರ ಆರಾಧ್ಯ ದೈವವಾದ ಧರ್ಮಸ್ಥಳದ ಮಂಜುನಾಥನ ದರ್ಶನ ಪಡಿಬೇಕಾದ್ರೆ ಅಷ್ಟು ಸುಲಭ ಇಲ್ಲ. ಸಾವಿರಾರು ಜನ ಕಿಲೋಮೀಟರ್ ಗಟ್ಟಲೆ ಸರತಿ ಸಾಲಿನಲ್ಲಿ ನಿಂತ್ಕೊಂಡು ಹೋಗಿ ದರ್ಶನ ಕೂಡ ಪಡಿಬೋದು. ಮತ್ತೆ ವಿಶೇಷವಾಗಿ ಕೂಡ ಎಕ್ಸ್ಟ್ರಾ ಅಮೌಂಟ್ ಅನ್ನ ಪೇ ಮಾಡಿ ವಿಶೇಷವಾದ ದರ್ಶನ ಕೂಡ ಪಡಿಬೋದು. ಪ್ರತಿದಿನ ನಮ್ಮ ರಾಜ್ಯ, ದೇಶವಲ್ಲದೆ ಪ್ರಪಂಚದಾದ್ಯಂತ ಭಕ್ತರು ಇಲ್ಲಿಗೆ ಬಂದು ದರ್ಶನ ಪಡೆಯೋದು ವಿಶೇಷ. ಸರತಿ ಸಾಲಿನಲ್ಲಿ ನಿಂತಿರುವಂತಹ ಭಕ್ತರಿಗೋಸ್ಕರ ಅನೇಕ ತಿಂಡಿ ತಿನಿಸುಗಳನ್ನ ಇದ್ರೊಳಗಡೆ ಕೂಡ ಇಟ್ಕೊಂಡಿರ್ತಾರೆ. ಆ ತಿಂಡಿ ತಿನಿಸುಗಳನ್ನ ತಿಂದು ಆ ಪ್ಲಾಸ್ಟಿಕ್ ಕವರ್ಗಳನ್ನ ಡಸ್ಟ್ಬಿನ್ಗೆ ಹಾಕುವಂತಹ ವ್ಯವಧಾನ ಕೂಡ ಅನೇಕರಿಗಿರಲ್ಲ. ತಿಂದಂತಹ ತ್ಯಾಜ್ಯ ವಸ್ತುಗಳನ್ನ ಡಸ್ಟ್ಬಿನ್ಗಳಲ್ಲಿ ಹಾಕಿ ಅನ್ನೋದು ನಮ್ಮ ಮನವಿ. ಸಾಲಿನಲ್ಲಿ ನಿಂತು ನೂಕಾಡಿ ತಳ್ಳಾಡಿ ಕೊನೆಗೆ ದರ್ಶನ ಪಡೆದ್ರಂತೂ ನಮ್ಮ ಜೀವನ ಸಾರ್ಥಕ ಆಯ್ತು ಅಂತ ನೆಮ್ಮದಿಯ ಭಾವ ಮೂಡುತ್ತೆ. ಹೊರಗಡೆ ಬಂದ ತಕ್ಷಣ ಸುತ್ತಮುತ್ತ ನಮ್ಗೆ ಅನೇಕ ಶಾಪಿಂಗ್ ಮಾಲ್ಗಳು, ಶಾಪಿಂಗ್ ಅಂಗಡಿಗಳು, ಒಟ್ಟಾರೆಯಾಗಿ ಅಂಗಡಿಗಳಲ್ಲಿ ಹೋಗಿ ಶಾಪಿಂಗ್ ಮಾಡ್ಬೋದು. ಅದಕ್ಕಿಂತ ಮುಂಚೆ ಅನ್ನಪೂರ್ಣೇಶ್ವರಿ ಅಂತ ಹೇಳಿ ಪ್ರಪಂಚದಾದ್ಯಂತ ಹೆಸರಾಗಿರುವಂತಹ ಅನ್ನದಾನ, Darmasthala ದ ಪ್ರಸಾದ ಅಂತ ಅಂದ್ರೆ ವಿಶೇಷ. ಆ ಪ್ರಸಾದವನ್ನ ಮಾಡ್ಕೊಂಡ್ ಬರ್ಬೋದು. ಈ ಪ್ರಸಾದವನ್ನ ತಿನ್ಲಿಕ್ಕೂ ಕೂಡ ಅದೃಷ್ಟ ಮಾಡಿರ್ಬೇಕು. ಯಾಕೆ ಅಂದ್ರೆ ಅಂತಹ ಪ್ರಸಾದವನ್ನ ಇಡೀ ಭಾರತದಲ್ಲಿ ನಿಮ್ಗೆ ಎಲ್ಲೂ ಸಿಗಲ್ಲ. ಉಚಿತವಾದ ಪ್ರಸಾದ ವ್ಯವಸ್ಥೆ ಅದು ಇಷ್ಟೊಂದು ಪ್ರತಿನಿತ್ಯ ಇಲ್ಲಿ ದೊರೆಯುವಂತಹ ಮಾಹಿತಿ ಪ್ರಕಾರ ಲಕ್ಷಾಂತರ ಜನ ಪ್ರತಿನಿತ್ಯ ಊಟ ಮಾಡೋದು ವಿಶೇಷ. ಅದನ್ನ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. Darmasthala ದ ಪ್ರಸಾದವನ್ನ ಸವಿದು ದೇವಸ್ಥಾನದ ಎದುರುಗಡೆ ಸುಮಾರು ನೂರು ಮೀಟರ್ ಮುಂದೆ ಹೋದ್ರೆ Manjusha museum ಅಂತ ಹೇಳಿ ಒಂದು ವಸ್ತು ಸಂಗ್ರಹಾಲಯ ಸಿಗುತ್ತೆ. ಇಲ್ಲಿನ ವಿಶೇಷತೆ ಏನು ಅಂದ್ರೆ ಸಾವಿರಾರು ವರ್ಷ ಹಳೆಯ ಪ್ರಪಂಚದ ನಾನಾ ದೇಶಗಳಿಂದ ತಂದ ಮತ್ತೆ ನಮ್ಮ ದೇಶದಲ್ಲಿ ಸಂಗ್ರಹಿಸಿದಂತಹ ಪುರಾತನ ವಸ್ತುಗಳನ್ನ ನೀವಿಲ್ಲಿ ನೋಡ್ಬೋದು. ಬೆಳಿಗ್ಗೆ ಹತ್ತರಿಂದ ಒಂದು ಗಂಟೆ ಮತ್ತೆ ನಾಲ್ಕೂವರೆಯಿಂದ ರಾತ್ರಿ ಒಂಬತ್ತರವರೆಗೆ ತೆರೆದಿರುವಂತಹ ಈ ಮ್ಯೂಸಿಯಂ ಅನ್ನ ನೋಡ್ಲಿಕ್ಕೆನೆ ಸುಮಾರು ಎರಡರಿಂದ ಮೂರು ಗಂಟೆ ಬೇಕಾಗುತ್ತೆ. ಇದನ್ನ ಮುಗಿಸ್ಕೊಂಡು ಸುಮಾರು ಐನೂರು ಮೀಟರ್ ಮುಂದೆ ಹೋದ್ರೆ ನಿಮ್ಗೆ Car museum ಸಿಗುತ್ತೆ. ಕಾರಿನ ಬಗ್ಗೆ ಆಸಕ್ತಿ ಉಳ್ಳವರು ಇಲ್ಲಿಗೆ ಹೋದ್ರೆ ಕಾರಿನ ಇತಿಹಾಸವನ್ನೇ ನೀವು ತಿಳ್ಕೊಬಹುದು. ನೂರಾರು ವರ್ಷ ಹಳೆಯ ಕಾರುಗಳನ್ನ ಕೂಡ ನೀವಿಲ್ಲಿ ನೋಡ್ಬೋದು. ಈ ಅಪರೂಪವಾದ ಕಾರುಗಳ ಸಂಗ್ರಹಣೆಯನ್ನ ನೋಡ್ಬೇಕಾದ್ರೆ ಸುಮಾರು ಎರಡು ಗಂಟೆ ಸಮಯ ಬೇಕಾಗುತ್ತೆ. Darmasthala ದ ಪ್ರವೇಶ ದ್ವಾರ ಅಥವಾ ದೇವಸ್ಥಾನದಿಂದ ಸುಮಾರು ಐನೂರು ಮೀಟರ್ ನಡ್ಕೊಂಡು ಒಂದು ಬೆಟ್ಟ ಹತ್ತಿದ್ರೆ ನಿಮಗೆ ನಿರ್ವಾಣ ಮೂರ್ತಿ Bahubali ಯ ಪ್ರತಿಮೆ ಕಾಣಸಿಗುತ್ತೆ. ಐವತ್ತೇಳು ಅಡಿ ಎತ್ತರದ ವಿರಾಗ ಮೂರ್ತಿಯ ವಿಶೇಷತೆಗಳನ್ನ ನೀವು ನೋಡ್ಬೋದು. ಅಲ್ಲಿಂದ ವಾಪಸ್ ಬಂದು Darmasthala ದ ಮುಖ್ಯ ದ್ವಾರದಿಂದ ಒಂದು ಕಿಲೋಮೀಟರ್ ಒಂದು ಸಣ್ಣ ಬೆಟ್ಟವನ್ನ ಹತ್ತಿದ್ರೆ ನಿಮಗೆ Annappaswamy ಯ ದೇವಸ್ಥಾನದ ದರ್ಶನ ಆಗುತ್ತೆ. ಇಲ್ಲಿನ ಸುಂದರವಾದ ವಾತಾವರಣವನ್ನ ನೋಡೋದ್ರ ಜೊತೆಗೆ ದೇವರ ದರ್ಶನ ಮಾಡ್ಬೋದು. Darmasthala ದ ಮುಖ್ಯ ದ್ವಾರದಿಂದ ಸುಮಾರು ಮೂರು ಕಿಲೋಮೀಟರ್ ದೂರ ಬಂದ್ರೆ ಶ್ರೀರಾಮನ ಕ್ಷೇತ್ರ ಸಿಗುತ್ತೆ. ಶ್ರೀರಾಮನ ಜೀವನ ಚರಿತ್ರೆಯನ್ನ ಈ ದೇವಸ್ಥಾನದಲ್ಲಿ ನಿಶ್ಶಬ್ದವಾಗಿ ನೋಡ್ಬೋದು. ಇಷ್ಟೇ ಅಲ್ಲದೆ ಈ ದೇವಸ್ಥಾನದ ಸುತ್ತಮುತ್ತ ನಿಶ್ಶಬ್ದವಾದ ವಾತಾವರಣದ ಜೊತೆಗೆ ಬೇರೆ ಬೇರೆ ದೇವಸ್ಥಾನಗಳಿವೆ, ಅವುಗಳನ್ನು ಕೂಡ ನೀವು ನೋಡ್ಬೋದು. ಇಷ್ಟೆಲ್ಲ ವಿಶೇಷತೆಗಳನ್ನ Darmasthala ಕ್ಕೆ ಬಂದ್ರೆ ನೋಡಿ ಅಂತ ಹೇಳ್ತಾ, ಹೊಸಬ್ರೇನಾದ್ರೂ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಲೈಕ್ ಮಾಡಿ. ನೀವು ಮಾಡುವಂತ ಒಂದು ಲೈಕು ನಮಗೆ ಮತ್ತಷ್ಟು ವಿಡಿಯೋ ಮಾಡುವಂತಹ ಚೈತನ್ಯ ಕೊಡುತ್ತೆ.
ನಮ್ಮೆಲ್ಲ ವಿಡಿಯೋಗಳಿಗೋಸ್ಕರ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ. ಜೊತೆಗೆ ಈ ವಿಡಿಯೋವನ್ನ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ವಿಶೇಷ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.